ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನ ಲೀಲೆಯಿಂದ ಈ ಜಗತ್ತಿನ ಯಥಾ ಕಾರ್ಯಗಳು ಘಟಿಸುತ್ತದೆಯೋ, ಯಾರ ಕೃಪೆಯಿಂದ ಈ ಅನಿವಾರ್ಯ ಮಾಯಾ ಮೋಹದ ಪರಿಹಾರ ಮಾಡಲು ಬರುತ್ತದೆಯೋ ಹಾಗೂ ಅಲ್ಪ ಶಕ್ತಿ ಜೀವಿಗಳಿಗೆ ಪರಮಪದ ಪ್ರಾಪ್ತಿ ಮಾಡಿಕೊಳ್ಳಲೆಂದು ಯಾರು ಅದಕ್ಕೆ ಬುದ್ಧಿ ಸಾಮರ್ಥ್ಯ ಕೊಡುವರೋ ಆ ಪರಮ ಕರುಣಾಮಯಿ ಶ್ರೀ ಸದ್ಗುರು ಸಂತ ದೇವರ ಅವತಾರ ಬಾಳು ಮಾಮಾರ ಕರ್ತೃಗದ್ದಿಗೆಗೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ನಾವು ಈ ದಿನದ ಈ ವಿಡಿಯೋದಲ್ಲಿ ಸದ್ಗುರು ಸಂತ ನಡೆದಾಡುವ ದೇವರು, ಸಿದ್ಧಿ ಪುರುಷ, ಯೋಗಿ ಪುರುಷ, ಲೀಲೆ ಪವಾಡಗಳನ್ನು ಮಾಡಿ ಭಕ್ತರ ಬಾಳಿಗೆ ಬೆಳಕಾಗಿ ಭಕ್ತರ ಉದ್ಧಾರಗೈದಿರುವಂಥ ಮಹಾರಾಷ್ಟ್ರ ಕರ್ನಾಟಕ ಭಾಗದಲ್ಲಿ ಹೆಸರುವಾಸಿಯಾಗಿ ಒಬ್ಬ ಸರ್ವಶ್ರೇಷ್ಠ ಯೋಗಿ ಪುರುಷನಾಗಿರುವಂಥ ಸದ್ಗುರು ಸಂತ ಬಾಳು ಮಾಮಾರ ಒಂದು ಚರಿತ್ರೆಯನ್ನು ನಾವು ಸಂಕ್ಷಿಪ್ತದಲ್ಲಿ ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಅಂಥ ಅಪರೂಪದ ಸಂತ, ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಯಾಗಿರುವಂಥ, ಎಲ್ಲ ಮನೆ ಮನೆಗಳಲ್ಲಿ ಮನೆ ಮಾತಾಗಿರುವಂಥ, ಎಲ್ಲರ ಹೃದಯದಲ್ಲಿ ವಾಸಗೈದಿರುವಂಥ, ಎಲ್ಲರ ಮಾಮ ಆಗಿರುವ ಸರ್ವಶ್ರೇಷ್ಠ ಸಂತ ಬಾಳು ಮಾಮಾರ ಚರಿತ್ರೆಯನ್ನು ಕೇಳಿ ನಾವು ನೀವೆಲ್ಲ ಅವರ ಕೃಪೆಗೆ ಪಾತ್ರರಾಗುವಂಥ ಒಂದು ಅವಕಾಶ. ಅಂಥವರ ಚರಿತ್ರೆ ಕೇಳುವುದೇ ಒಂದು ಭಾಗ್ಯ ಅಂತ ನನ್ನ ಭಾವನೆ. ತಾವೆಲ್ಲರೂ ಅಂಥ ಶ್ರೇಷ್ಠ ಸಂತನ ಜೀವನ ಚರಿತ್ರೆಯ ಜೊತೆಗೆ ಆತ ಮಾಡಿರುವಂಥ ಲೀಲೆಗಳನ್ನು, ಪವಾಡಗಳನ್ನು, ಆ ಸದ್ಗುರು ಸಂತ ಬಾಳುಮಾಮರ ಬಾಲ್ಯದ ಚರಿತ್ರೆಯನ್ನು ಕೇಳಿ ನಾವು ನೀವೆಲ್ಲ ಪುನೀತರಾಗೋಣ ಪುಣ್ಯಾತ್ಮರೇ. ಬಾನಾ ನಿಂಬರ್ಗಿಯ ದೇಸಾಯಿಯವರು ಈ ಬಾಳುಮಾಮರ ಪೂರ್ವಜರು ಅಂತೇಳಿ ಹೇಳ್ತಾರೆ. ಆ ಪೂರ್ವಜರು ನಂತರದೊಳಗೆ ಬಿಜಾಪುರ ಹತ್ತಿರ ಇರುವಂಥ ಈಗಿನ ತೊರವಿ, ಆ ತೊರವಿಗೆ 1156ರಲ್ಲಿ ಬಂದು ನೆಲೆಸ್ತಾರೆ. ಅವರಲ್ಲೇ ಒಬ್ಬ ಆ ತೊರವಿಯ ಊರ ಗೌಡನಾಗಿ ತೊರವಿಯನ್ನು ಆಳ್ತಾನೆ.
ಮುಂದೆ ಅವನ ವಂಶಸ್ಥರು ಆ ತೊರವಿಯನ್ನು ಬಿಟ್ಟು ಎಲ್ಲಿ ಬರ್ತಾರೆ ಅಂತಂದ್ರೆ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಅರಭಾವಿಗೆ ಬರ್ತಾರೆ. ಆ ಅರಭಾವಿಯ ಗ್ರಾಮದ ಗೌಡಿಕೆಯನ್ನು ಗಳಿಸ್ತಾರೆ. ಅದರ ಜೊತೆಗೆ ಆ ಅರಭಾವಿ ಒಳಗ ಆ ಅರಭಾವಿ ಗ್ರಾಮದ ಹನುಮಪ್ಪ ಮಾರುತಿ ದೇವರ ಆ ದೇವಸ್ಥಾನದ ಗುಡಿಯ ಪೂಜಾರಿಗಳಾಗಿ ಕಾರ್ಯವನ್ನು ಸಹ ನಿರ್ವಹಿಸ್ತಾ ಇದ್ರು ಅನ್ನುವಂಥ ಒಂದು ಮಾಹಿತಿ ಅದ. ಮುಂದೆ ಕೆಲವು ವರ್ಷ ಗತಿಸಿದ ಮೇಲೆ ಆ ಮಾರುತಿಯ ಪೂಜೆಯನ್ನ ಆ ನಾಯಕ ಸಮಾಜದವರಿಗೆ ಒಪ್ಪಿಸಿ 1656ರೊಳಗ ಆ ಮನೆತನದ ಪುರುಷರೆಲ್ಲ, ಅಂದರೆ ಆ ಮನೆತನದ ವಂಶಸ್ಥರೆಲ್ಲ ಅಕ್ಕೋಳಕ್ಕೆ ಬರ್ತಾರೆ. ಅಕ್ಕೋಳ ಅಂದರೆ ಈಗಿನ ಈ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನಲ್ಲಿ ಬರ್ತಕ್ಕಂಥ ಒಂದು ಪುಣ್ಯ ಕ್ಷೇತ್ರ ಅದು ಅಕ್ಕೋಳ ಗ್ರಾಮ. ಯಾವಾಗ ಅವರು ಅರಭಾವಿಯನ್ನು ಬಿಟ್ಟು ಅಕ್ಕೋಳಕ್ಕೆ ಬಂದರೋ ಆ ಮನೆತನದವರಿಗೆಲ್ಲ ಅಕ್ಕೋಳದೊಳಗೆ ಏನಂತಿದ್ರು ಅಂದ್ರೆ ಅರಭಾವಿ ಮನೆತನದವರು, ಅರಬಾಳೆ ಮನೆತನದವರು ಅಂಥೇಳಿ ಅಡ್ಡ ಹೆಸರುಗಳಿಂದ ಕರೀತಾ ಇದ್ರು. ಆ ಅರಭಾವಿ ಮನೆತನದವರ ಒಂದು ಕುಲದೇವತೆ ಯಾವುದು ಅಂತಂದ್ರೆ ಪುಣ್ಯಕ್ಷೇತ್ರ ಚಿಂಚಲಿ ಮಾಯಕ್ಕ ದೇವಿ. ಆ ಮನೆತನದೊಳಗ ಮಾಯಪ್ಪ ಅರಭಾವಿ ಅನ್ನುವಂಥ ಒಬ್ಬ ಸದ್ಗೃಹಸ್ಥ, ಅವನ ಹೆಂಡತಿ ಸತ್ಯವ್ವ. ಅಂದ್ರೆ ಬಾಳು ಮಾಮನ ತಂದೆ ತಾಯಿಯವರು ಇವರು. ಮಾಯಪ್ಪ ತಂದೆ ಮಾಯಪ್ಪ, ತಾಯಿ ಸತ್ಯವ್ವ. ಬಹಳ ನಿಷ್ಠಾವಂತ ಭಕ್ತರಿವರು. ಆ ಸತ್ಯವಳ ತವರೂರು ಯಾವುದು ಅಂದ್ರೆ ಚಿಕ್ಕೋಡಿ ತಾಲೂಕಿನ ಅಪ್ಪಾಚಿವಾಡಿ ಗ್ರಾಮ. ಅದು ಸಣ್ಣ ಒಂದು ಊರ. ಆ ಊರೊಳಗ ಹಾಲಸಿದ್ಧನಾಥ ಅನ್ನುವಂಥ ಒಬ್ಬ ಶ್ರೇಷ್ಠ ಸಿದ್ಧಿ ಪುರುಷ, ಯೋಗಿ ಪುರುಷ ನೆಲೆಸಿರುವಂಥ ಒಬ್ಬ ಶ್ರೇಷ್ಠ ಮಹಾತ್ಮನ ಜಾಗೃತ ಪುಣ್ಯಕ್ಷೇತ್ರ ಅದು. ಯಾವುದು? ಅಪ್ಪಾಚಿವಾಡಿ. ಅಲ್ಲಿ ಹಾಲಸಿದ್ಧನಾಥನ ಒಂದು ಮಹಿಮೆ, ಅಲ್ಲಿ ಲೀಲೆ ಬಹಳ ಜನಜಾಗೃತಿಯನ್ನು ಮೂಡಿಸಿರುವಂಥವು. ಅಂಥ ಪುಣ್ಯಕ್ಷೇತ್ರದ ಕ್ಷೇತ್ರ ತವರೂರಾಗಿತ್ತು ಯಾರಿಗೆ? ಸತ್ಯವ್ವಳಿಗೆ. ಇನ್ನು ತವರೂರೊಳಗೆ ಹಾಲಸಿದ್ಧನಾಥ ಇದ್ದುದರಿಂದ ಸತ್ಯವ್ವಳಿಗೆ ಆ ಹಾಲಸಿದ್ಧನಾಥನ ಮೇಲೆ ಬಹಳ ನಿಷ್ಠೆ ಭಕ್ತಿ ಅಷ್ಟೆ. ಆ ಭಗವಂತನ ಮೇಲೆ, ಹಾಲಸಿದ್ಧನಾಥನ ಮೇಲೆ ಅಪಾರವಾದಂಥ ಭಕ್ತಿ ಉಳ್ಳವಳಾಗಿತ್ತು. ಅದರ ಜೊತೆಗೆ ಪಂಡರಪುರದ ಪಾಂಡುರಂಗ ವಿಠ್ಠಲನ ಮೇಲೆಯೂ ಸಹಿತ ಅಷ್ಟೇ ಭಕ್ತಿ ಶ್ರದ್ಧೆ ಹೊಂದಿರತಕ್ಕಂಥವಳು ಯಾರು? ಸತ್ಯವ್ವ. ಅದ್ರ ಜೊತೆಗೆ ಮಾಯಪ್ಪನೂ ಅಷ್ಟೇ, ಸತ್ಯವ್ವಳು ಅಷ್ಟೇ. ಅವರಿಬ್ಬರೂ ಶರಣ ಸತಿ ಲಿಂಗಪತಿ ಅಂತಾರಲ್ಲ, ಹಾಗೆ ಒಳ್ಳೆಯ ಧಾರ್ಮಿಕ ಪ್ರವೃತ್ತಿ ಉಳ್ಳವರು, ಧರ್ಮದ ಮೇಲೆ ದೇವರ ಮೇಲೆ ಅಪಾರ ಭಕ್ತಿ ಉಳ್ಳಂಥ ಆ ಶರಣ ದಂಪತಿಗಳು. ಇಂಥ ಶರಣ ದಂಪತಿಗಳಿಗೆ ಒಬ್ಬ ಶ್ರೇಷ್ಠ ವ್ಯಕ್ತಿ ಹುಟ್ಟುತ್ತಾನೆ, ಜನ್ಮ ಆಗ್ತದೆ. ಅದು ಸೋಮವಾರ ದಿವಸ ಅಕ್ಟೋಬರ್ 3 1892ನೇ ಇಸ್ವಿ ಮಧ್ಯಾಹ್ನ 4:23. ಆ ಸಮಯಕ್ಕೆ ಸರಳವಾಗಿ ಸಹಜ ರೀತಿಯಿಂದ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲದೆ ಸತ್ಯವಳಿಗೆ ಒಂದು ಗಂಡು ಮಗು ಜನನ ಆಗ್ತದೆ. ಜನ್ಮ ಅಂದರೆ ವಿಶೇಷ ಏನು ಅಂತಂದ್ರೆ, ಜನ್ಮದಿಂದಲೇ ಶಾಂತವಾದಂಥ ಆನಂದಭರಿತವಾದಂಥ ಮುಖ ಇರುವಂಥ ಅದು ಮಗು. ಅದು ಆ ತಾಯಿಯ ಗರ್ಭದಿಂದ ಜನಿಸಿ ಬಂದ ಕ್ಷಣವೇ ಆ ಮಗು ನಗ್ತಾ ಇತ್ತು ಅಂತ. ಅಂದರೆ ಬಾಳು ಮಾಮ ಹುಟ್ಟಿದ ತಕ್ಷಣನೇ ನಗ್ತಾ ಇದ್ದ ಅಂತ. ಅದರ ಜೊತೆಗೆ ಪುತ್ರ ರತ್ನ ಮಗ ಯಾವಾಗ ಹುಟ್ಟಿ ಬಂದು ಆ ತಂದೆ ತಾಯಿಯವರಿಗೆ ಎಷ್ಟು ಆನಂದ, ಅದು ಪರಮಾನಂದ. ಅವರ ಖುಷಿಗೆ, ಅವರ ಆನಂದದಿಂದ ಆ ದಂಪತಿಗಳು ಎಲ್ಲ ಕಡೆ ಸಕ್ರಿ ಹಂಚಿದ್ರಂತ. ಮುಂದ ಮುತ್ತೈದೆಯರೆಲ್ಲ ಕೂಡಿಕೊಂಡು ತೊಟ್ಟಿಲದಲ್ಲಿ ಹಾಕುವಂಥ ಕಾರ್ಯಕ್ರಮ ಅಂದರೆ ನಾಮಕರಣ ಸಮಾರಂಭ. ಆ ನಾಮಕರಣ ಸಮಾರಂಭದೊಳಗೆ ಆ ಖುಷಿಗೆ, ಆ ಮಗುವಿಗೆ ಬಾಳಪ್ಪ ಬಾಳಪ್ಪ ಅಂತ ನಾಮಕರಣ ಮಾಡಿದ್ರಂತ. ಆ ಬಾಳಪ್ಪ ಬಾಲಕನಿದ್ದಾಗ ಒಂದು ಸದೃಢ ಪ್ರಕೃತಿಯವನಾಗಿದ್ದ. ಊಟದ ಕಡೆಗೆ, ತಿನ್ನುವುದ್ರ ಕಡೆಗೆ ಹೆಚ್ಚು ಗಮನ ಕೊಡ್ತಿರ್ಲಿಲ್ಲ. ಅವನ ಸ್ವಭಾವ ಹೆಂಗಿತ್ತು ಅಂದ್ರೆ ಸರ್ವಸಾಮಾನ್ಯ ಮಕ್ಕಳಿಗಿಂತ ಒಂದು ಥರ ಭಿನ್ನ ಆಗಿತ್ತು. ಒಂದು 4-5 ವರ್ಷ ಇದ್ದಾಗಲೇ ಸಾಮಾನ್ಯ ಜನರಿಗೆ ಕೆಲವು ಸಲ ಅವನು ಹುಚ್ಚನದಾನ, ಹುಚ್ಚಿದ್ದಾನ ಅಂತ ಹೇಳಿ ಅನಿಸ್ತಿತ್ತು. ಯಾಕೆ ಹಂಗೆ ಅನಿಸ್ತಿತ್ತು ಅಂತಂದ್ರೆ, ಆ ಬಾಳಪ್ಪ ಯಾವಾಗಲೂ ಒಬ್ಬಂಟಿಗನಾಗಿರ್ತಿದ್ದ, ಒಬ್ಬನೇ ಇರ್ತಿದ್ದ, ಗಂಭೀರವಾದಂಥ ಚಿಂತನೆ ಒಳಗೆ ತೊಡಗ್ತಿದ್ದ. ಬಾಲ ವಯಸ್ಸಿನಲ್ಲಿಯೂ ಸಹಿತ ವಿಚಾರ ಮಗ್ನನಾಗಿ ಧ್ಯಾನಾಸಕ್ತನಾಗಿ ಕುಳಿತಿರ್ತಿದ್ದ.
ತನ್ನ ಬಾಲ ಸಂಗಡಿಗರಾಗಲಿ, ಅಣ್ಣ ತಮ್ಮಂದಿರಾಗಲಿ, ತಾಯಿ ತಂದೆಯವರಾಗಲಿ, ಸಂಬಂಧಿಕರೊಡನೆ ಆಗಲಿ, ಯಾರ ಜೊತೆನೂ ಬೆರೆಯದೆ ಒಬ್ಬನೇ ಒಂದು ಧರ್ಮದ ಚಿಂತನೆ ಒಳಗ, ಏಕಾಗ್ರತೆ ಒಳಗ ಆತ ಮಗ್ನನಾಗಿರ್ತಿದ್ದ. ಇದರಿಂದ ಕೆಲವೊಂದಿಷ್ಟು ಜನರಿಗೆ ಬಾಳಪ್ಪ ಹುಚ್ಚನದಾನ, ಇವ ಪೆದ್ದನಿದ್ದಾನ ಅನ್ನುವಷ್ಟ ಜನರಿಗೆ ಅನಿಸ್ತಾ ಇತ್ತು. ಆ ರೀತಿ ಲಕ್ಷಣವನ್ನ ಬಾಳಪ್ಪ ಹೊಂದಿದ್ದ. ಮನೆಯ ಹೊರಗಿನ ಜನ ಅನಕ ಹುಚ್ಚು ಬಾಳು ಹುಚ್ಚು ಬಾಳು ಅಂಥೇಳಿ ಬಿರುದನ ಕೊಟ್ಟಿದ್ರು. ಯಾರಿಗೆ? ಬಾಳಪ್ಪನಿಗೆ. ಹುಚ್ಚು ಬಾಳಪ್ಪ ಬಂದ, ಹುಚ್ಚು ಬಾಳು ಬಂದ ಅಂತಿದ್ರು. ಅಷ್ಟು ತನ್ನಷ್ಟು ತನ್ನ ಪಾಡಿಗೆ ತಾನು ಇರ್ತಿದ್ದ, ತನ್ನ ವಿಚಾರದೊಳಗೆ ಇರ್ತಿದ್ದ, ವ್ಯಾಯಾಮ ಮಾಡ್ತಿದ್ದ. ವಿಶಿಷ್ಟವಾದಂಥ ವ್ಯಾಯಾಮ ಒಂದ ಎರಡೂ ಕಾಲುಗಳಿಂದ ಸತತವಾಗಿ ಸುಮಾರು ಅರ್ಧ ಕಿಲೋಮೀಟರ್ದಷ್ಟು ಹಿಂದೆ ಹೋಗ್ತಿದ್ದ, ಅರ್ಧ ಕಿಲೋಮೀಟರ್ಗಳವರೆಗೆ ಮುಂದೆನೂ ಜಿಗಿತಿದ್ದ, ಹಿಂದೆ ಜಿಗಿತಿದ್ದ. ಇಂಥ ಒಂದು ವ್ಯಾಯಾಮದ ಕಸರತ್ತಿನೊಳಗ ಆತ ಇರ್ತಿದ್ದ. ಬೇರೆ ಜನರ ಜೊತೆ ಆತ ಮಾತನಾಡ್ತಾ ಇರಲಿಲ್ಲ. ಮನೆಯ ಜನರ ಜೊತೆಗೂ ಸಹಿತ ಮಾತಾಡ್ತಿರ್ಲಿಲ್ಲ. ಆಮೇಲೆ ಅವ್ರ ಜೊತೆನೂ ಸಹಿತ ಹೆಚ್ಚು ಕಾಲ ಸಮಯವನ್ನು ಕಳೀತಾ ಇರಲಿಲ್ಲ. ಅವಾಗ ಈ ರೀತಿ ಒಬ್ಬನೇ ಇರುವುದರಿಂದ, ಒಬ್ಬನೇ ಕಾಲ ಕಳೀತಾ ಇರುವುದರಿಂದ, ಯಾರ ಜೊತೆಯೂ ಬೆರೆಯದೇ ಇದ್ದುದರಿಂದ ಆ ಮನೆಯಲ್ಲಿ ಇರ್ತಕ್ಕಂಥ ಹಿರಿಯರು ಬಹುಶಃ ಬಾಳಪ್ಪನಿಗೆ ಗಾಳಾಗಿರ್ಬೋದು, ದೆವ್ವ ಬಡ್ಕೊಂಡಿರ್ಬೋದು, ಹಿಂಗೇನೋ ಒಂದು ಮೂಢನಂಬಿಕೆಯನ್ನು ಹೊಂದಿ, ಅಂಧಾನುಕರಣೆಯನ್ನು ಹೊಂದಿ ಮಾಂತ್ರಿಕರನ್ನು ಮಣೀಕರಿಸ್ತಾರೆ. ಬಾಳಪ್ಪನ ಮೇಲೆ ಮಂತ್ರದ ಪ್ರಯೋಗ ಮಾಡ್ತಾರೆ. ಮಾಂತ್ರಿಕರು ಸಹಿತ ಈ ಬಾಳಪ್ಪನ ಮುಗ್ಧತೆಯನ್ನು ಅರಿಯದೆ ಇವನ ಮೇಲೆ ಮಂತ್ರ ಪ್ರಯೋಗ ಮಾಡ್ತಾರೆ. ಆದರೂ ಸಹಿತ ಬಾಳಪ್ಪ ಮೊದಲು ಹೇಗಿದ್ದನೋ ಆ ಮಾಂತ್ರಿಕನ ಪ್ರಭಾವದಿಂದಲೂ ಒಂದಿಷ್ಟೂ ವಿಚಲಿತನಾಗದೆ ಹಾಗೇ ಇದ್ದ. ಈ ದೇವರನ್ನು ಹೇಳುವವರಾಗಲಿ, ಜ್ಯೋತಿಷ್ಯವನ್ನು ಹೇಳುವವರಾಗಲಿ, ಇಂಥವರಿಂದ ಬಾಳಪ್ಪನಿಗೆ ಯಾವ ಬಾಧೆ ಆಗಲಿಲ್ಲ. ಬಾಳಪ್ಪನು ಬರೀ ಏನಪ್ಪಾ ಅಂತಂದ್ರೆ ಈ ಮಂತ್ರಿಗರ ಮೆಣಸಿನಕಾಯಿ ಹೊಗಿ ಕಾಟ ತಿನ್ನುವಂಥ ಪ್ರಸಂಗ ಬರ್ತದೆ. ಅದನ್ನೆಲ್ಲವನ್ನ ಬಾಳಪ್ಪ ಸಹಿಸ್ಕೊಳ್ತಾನೆ. ಮಾಂತ್ರಿಕರು ಮಾಡುವಂಥ ಉಪಟಳವನ್ನು ಸಹಿಸ್ಕೊಳ್ತಾನೆ, ತಾಳ್ಮೆಯಿಂದ ಸಹಕರಿಸ್ತಾನೆ. ಬಾಳಪ್ಪನ ಬಾಲ್ಯದ ಸಮಗ್ರ ಮಾಹಿತಿ ಅಷ್ಟು ನಮಗೆ ದೊರೆಯದೇ ಇದ್ದರೂ ಸಹಿತ ಆತನ ಸಮಕಾಲೀನರು ಆಗಿರಬಹುದು, ಆತನ ನಂತರದ ಕೆಲವು ಹಿರಿಯರಿಂದ ಒಂದಿಷ್ಟು ವಿಶ್ವಾಸಾರ್ಹವಾದಂಥ ಮಾಹಿತಿ ದೊರಕಿದ ಆಧಾರದ ಮೇಲೆ ಇದನ್ನು ವ್ಯಕ್ತ ಮಾಡ್ತಕ್ಕಂಥದ್ದು. ಚಿಕ್ಕವನಿದ್ದಾಗ ಜಾಲಿ ಗಿಡದ ಕಂಟಿ ಮೇಲೆ ಬಾಳಪ್ಪ ಮಲ್ಕೊಂಡು, ಎಂಥ ಪವಾಡ ನೋಡ್ರಿ, ಒಂದು ಮುಳ್ಳಿರುವಂಥ ಆ ಜಾಲಿ ಗಿಡದ ಕಂಟಿ ಮೇಲೆ ಮಲ್ಕೊಂಡು ಇದು ನನ್ನ ಗಾದಿ ಅಂತಿದ್ದಂತ. ಮುಳ್ಳಿನ ಬೇಲಿಗೆ ತನ್ನ ಬೆನ್ನು ಹಚ್ಚಿ ಕುತ್ಕೊಂಡು ಏನಂತಿದ್ದಂದ್ರೆ ಇದು ನನ್ನ ಕುರ್ಚಿ ಅಂತಿದ್ದಂತೆ. ಒಮ್ಮೊಮ್ಮೆ ಗಿಡದ ತುದಿವರೆಗೆ ಏರಿ ಇದು ನನ್ನ ಶಿಖರ ಅಂತಿದ್ದಂತ. ಗಿಡದ ಎಲೆಗಳನ್ನೂ ತಿಂತಿದ್ದಂತ. ಜನ ಅನ್ನುವಂಗ ಅವ ಹುಚ್ಚ ಬಾಳಪ್ಪನಂತೆ ಹುಚ್ಚನಂತೆ ವರ್ತನೆ ಮಾಡ್ತಾ ಇದ್ದ ಬಾಳಪ್ಪ. ಇನ್ನ ಮಾಯಪ್ಪ ಇದ್ದವ, ತಂದೆ ಮಾಯಪ್ಪ ಒಕ್ಕಲ್ತನ ಮಾಡಿ ಒಂದಿಷ್ಟು ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ರು. ಇನ್ನು ಹಿಂಗಾದ್ರೆ ಈ ಬಾಳಪ್ಪ ವ್ಯರ್ಥವಾಗಿ ಕಾಲಹರಣ ಮಾಡ್ತಾನ ತಿಳ್ಕೊಂಡು ಒಬ್ಬ ಜೈನ ವ್ಯಾಪಾರಿ ಚಂದೂಲಾಲ್ ಸೇಠ್ಜಿ ಅವನ ಹೆಸರ. ಆ ಚಂದೂಲಾಲ್ ಸೇಠ್ಜಿ ಅನ್ನುವಂಥವ್ರು ಅವರು ಅಕ್ಕೋಳದೊಳಗೆ ಇದ್ರು. ಅವರ ಮನೆಯೊಳಗ ದನ ಕರಗಳನ್ನು ಕಾಯುವ ಸಲುವಾಗಿ ಬಾಳಪ್ಪನನ್ನ ಜೀತಕ್ಕಿಟ್ರು. ಅವಾಗ ಅವರು ಕುರುಬರು ಹುಡುಗನ ತಿಳ್ಕೊಂಡು 15 ವರ್ಷದ ಆ ಬಾಳಪ್ಪನಿಗೆ ದನದ ಕೊಟ್ಟಿಗೆ ಒಳಗಿರ್ಲಾಕ ಒಂದು ಮೂಲೆಯನ್ನ ಕೊಟ್ಟರು. ಅವನಿಗೆ ಊಟ ಮಾಡಲಿಕ್ಕೆ ಒಂದು ತಾಟ ಕೊಟ್ಟರು, ನೀರಿಗಾಗಿ ಒಂದು ತಂಬಿಗೆ ಕೊಟ್ಟಿದ್ರು. ಆ ತಾಟಿಗೆ ಒಂದು ತೂತು ಬಿದ್ದಿತ್ತು ನೋಡ್ರಿ. ಒಂದು ಆ ತಾಟಿಗೆ ಅವ ಊಟ ಮಾಡಲಿಕ್ಕೆ ಕೊಟ್ಟಂತ ಒಂದು ತಾಟಿಗೆ ಒಂದು ತೂತು ಬಿದ್ದಿತ್ತು. ಆ ತಾಟು ಮತ್ತು ತಂಬಿಗೆಯನ್ನ ಬಾಳಪ್ಪ ತಿಕ್ಕಿ ಒರೆಸಿ ಬಹಳ ಸ್ವಚ್ಛವಾಗಿ ಇಡ್ತಿದ್ದ. ಒಂದು ಅದನ್ನೆಲ್ಲ ತೊಳೆದು ಇಡ್ತಿದ್ದ. ರಾತ್ರಿ ವೇಳೆ ಆಗಿತ್ತು. ಇಡೀ ದಿವಸ ಸಾಕಷ್ಟು ಕೆಲಸ ಮಾಡಿ ದನದು ಬಾಳಪ್ಪ ನಿದ್ರೆಗೆ ಹೋಗಿದ್ದ. ನಿದ್ರೆ ಹತ್ತಿತ್ತು. ಆ ಸೇಡ್ಜಿಯ ತಾಯಿಯು ಯಾವುದೋ ಕಾರಣದ ಸಲುವಾಗಿ ಕೊಟ್ಟಿಗೆಗೆ ಬರ್ತಾಳ. ಅಲ್ಲಿ ಅವಳಿಗೆ ಒಂದು ಆಶ್ಚರ್ಯದ ಒಂದು ದೃಶ್ಯ ಕಾಣಿಸ್ತದೆ. ಏನು ಅಂತ ಆಶ್ಚರ್ಯದ ಒಂದು ದೃಶ್ಯ ಅಂತಂದ್ರೆ, ಕೊಟ್ಟಿಗೆ ಒಳಗ ಯಾವುದೇ ದೀಪದ ಬೆಳಕು ಇಲ್ಲದಿದ್ರೂ ಸಹಿತ ಅಲ್ಲೊಂದು ಹೊಳೆಯುವಂಥ ಬೆಳಕ ಪ್ರಕಾಶ ಆ ತಾಯಿಗೆ ಗೋಚರಿಸ್ತದೆ. ಆ ಸೇಡ್ಜಿ ತಾಯಿಗೆ ಗೋಚರಿಸ್ತದೆ, ಕಾಣಿಸ್ತದೆ.
ಆ ಬೆಳಕಿನ ಉಗಮವು ಬಾಳಪ್ಪನ ತಾಟಿನ ಆ ತೂತಿನಿಂದ ಒಂದು ಬ್ಯಾಟ್ರಿಯಿಂದ ಬಿದ್ದಂಗ ಬೆಳಕ ಕಾಣ್ತಾ ಇತ್ತು. ಆ ಬೆಳಕಿನಲ್ಲಿ ಆ ತಾಯಿಗೆ, ಆ ಹೆಂಗಸಿಗೆ ಆ ಬಸ್ತಿಯ ಜೈನ ಮಂದಿರದ ದರ್ಶನವಾಯ್ತಂತ ಆ ತಾಯಿಗೆ. ಎಂಥ ಅದ್ಭುತ ನೋಡ್ರಿ. ಆ ತಾಟು ಸಾಮಾನ್ಯವಾಗಿರ್ತಕ್ಕಂಥ ತಾಟಲ್ಲ ಅನ್ನುವಂಥ ಭಾವನೆ ಆ ಮಹಾತಾಯಿಗೆ ಗೋಚರ ಆಯಿತು. ಅವಳಿದ್ದವಳು ಏನು ಮಾಡ್ತಾಳೆ ಅಂದರೆ, ಆ ತಾಟು ಮತ್ತು ತಂಬಿಗೆಯನ್ನ ಇವು ಬಹಳ ಪವಿತ್ರ ವಸ್ತುಗಳನ್ನು ತಿಳ್ಕೊಂಡು ಅವುಗಳನ್ನು ತನ್ನ ದೇವರ ಪೂಜೆಗೆ ಅಲ್ಲಿಂದ ಒಯ್ದು ಇಡ್ತಾಳೆ. ಬಾಳು ಮಾಮಾರಿಗೆ ಮತ್ತೊಂದು ತಾಟನ್ನು ಕೊಡ್ತಾರೆ. ಅದು ಬಾಳು ಮಾಮಾರಿಗೆ ಒಂದಿಷ್ಟು ಹಿಡಿಸಲಿಲ್ಲ. ಆ ತಾಟ ಕೊಡ್ಲಾರ್ದಕ್ಕಾಗಿ ಬಾಳು ಮಾಮಾರು ಅಲ್ಲಿರುವಂಥ ಕೆಲಸವನ್ನು ಬಿಟ್ಟು ಮತ್ತು ತಮ್ಮ ಮನೆಗೆ ಬರ್ತಾರೆ. ಯೋಗಾಯೋಗ ಏನಾಯಿತು ಅಂತಂದ್ರೆ, ತಾಟನ್ನ ಪೂಜೆಗೆ ಇಟ್ಟಂತ ದಿವಸದಿಂದ ಆ ಸೇಠ್ಜಿ ಅವರ ವ್ಯಾಪಾರದೊಳಗೆ ಸಾಕಷ್ಟು ಪ್ರಗತಿಯಾಯಿತು, ಸಾಕಷ್ಟು ಶ್ರೀಮಂತಿಕೆಯನ್ನು ಗಳಿಸಿದ್ರು. ಅದೇ ಯೋಗ ಯೋಗ ಅನ್ನೋದು. ಬಾಳಪ್ಪನ ದೊಡ್ಡ ಅಣ್ಣ ಭೈರು, ಸಣ್ಣ ತಮ್ಮ ಭೀಮಪ್ಪ. ಬಾಳಪ್ಪ ಜೀತವನ್ನ ಬಿಟ್ಟು ಮನೆಗೆ ಬಂದಾಗ ಭೈರಪ್ಪನ ಅವಾಗ ಲಗ್ನ ಆಗಿತ್ತು ನೋಡ್ರಿ. ಅವನು ಶಾಲೆಯನ್ನು ಸಹಿತ ಹೆಚ್ಚಿಗೆ ಕಲಿತಿರಲಿಲ್ಲ, 7ನೇ ತರಗತಿವರೆಗೆ ಕಲ್ತಿದ್ದ. ಹೊಲಿಗೆ ಹೊಲಿಯುವಂಥ ಶಿಂಪಿಗೆ ದರ್ಜಿ ವೃತ್ತಿಯನ್ನ ಆತ ಆರಂಭಿಸಿದ್ದ. ಇನ್ನ ಬಾಳಪ್ಪನ ಒಂದು ಮದುವೆಯ ಬಗ್ಗೆ ಅವ್ರ ತಂದೆಯವರು ಒಮ್ಮೆ ಅಂತಾರ, ಬಾಳುಗೆ ಮದುವೆ ಮಾಡಿದ್ರೆ ನಾನು ನಿಶ್ಚಿಂತೆಯಿಂದ ಇರಬಹುದು, ಚಿಂತೆಯಿಂದ ಮುಕ್ತನಾಗಬಹುದು ಅಂಥೇಳಿ ಅವರ ತಂದೆ ಮಾಯಪ್ಪ ವಿಚಾರ ಮಾಡ್ತಾನೆ. ಆಗಲಾದರೂ ಮದುವೆ ಆದ ಮೇಲಾದರೂ ಸಹಿತ ಬಾಳು ಸುಧಾರಿಸಬಹುದು ಅಂತ ತಿಳ್ಕೊಂಡು ಒಂದು ಒಳ್ಳೆಯ ಲಗ್ನ ಕನ್ಯೆಯನ್ನು ನೋಡಿಕೊಂಡು ಲಗ್ನ ಮಾಡಬಹುದು, ಮಾಡಬೇಕು ಅಂತ ತೀರ್ಮಾನ ಮಾಡಿದ. ಸುಂದರ ಸಂಸಾರ ಮಾಡಬಹುದು ಅನ್ನುವಂಥ ಕಲ್ಪನೆ ತಂದೆ ಅಂದು. ಬಾಳು ಅವರಿಗೆ ಮದುವೆಯ ಬಗ್ಗೆ ಕೇಳಿದ್ರ, ಬಾಳು ಒಂದು 20 ವರ್ಷದವನು ಇರಬಹುದು ಅವಾಗ. ಬಾಳು ನಿನ್ನ ಮದುವೆ ಮಾಡೋನೇನಪ್ಪ ಅಂತ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಬಾಳು ಮಾಮ ಏನಂತಿದ್ದ ಅಂತಂದ್ರೆ, ನನ್ನಂಥವ್ರದ್ದು ಮದುವೆ ಅದು ಸುಖಕರವಾಗಿ ಆಗುವುದಿಲ್ಲ, ನನ್ನ ಮದುವೆ ಅಷ್ಟು ಸುಖಕರವಾಗಿ ಮದುವೆ ಆಗುವುದಿಲ್ಲ, ನನ್ನ ಮದುವೆ ಬ್ಯಾಡ, ನನ್ನ ಮದುವೆ ಬ್ಯಾಡ ಅಂತಿದ್ದ.
ತಂದೆಯವರು ಒತ್ತಾಯ ಮಾಡಿ ಕೇಳಿದರೂ ಸಹಿತ ನಾ ಮದುವೆ ಮಾಡ್ಕೊಳ್ಳಂಗಿಲ್ಲ, ಮದುವೆ ಅಂತೂ ಇಲ್ಲವೇ ಇಲ್ಲ ಅಂದ್ಬಿಡ್ತಿದ್ದ. ಖಡಾಖಂಡಿತವಾಗಿ ಹೇಳಿಬಿಡ್ತಿದ್ದ. ಸಾಕಷ್ಟು ವಾದ ವಿವಾದ ಆದಾಗ ಆ ಚಂದೂರಕ್ಕೆ ಬಾಳು ಹೋಗಿಬಿಟ್ಟ. ಅಲ್ಲಿಂದ ಒಂದೆರಡು ತಿಂಗಳಲ್ಲಿ ತಂದೆ ತಾಯಿ ಆ ಚಂದೂರಕ್ಕೆ ಹೋಗ್ತಾರೆ. ಬಾಳು ನನ್ನ ಅಕ್ಕೋಳದಲ್ಲಿರುವಂಥ ತಮ್ಮ ಸ್ವಂತ ಮನೆಗೆ ಮತ್ತೆ ಅವನಿಗೆ ಸಮಾಧಾನ ಮಾಡಿ ಕರ್ಕೊಂಡು ಬರ್ತಾರೆ. ತಮ್ಮ ಆಜ್ಞೆಯನ್ನ ಮೀರ್ತಾನಂತ ತಿಳ್ಕೊಂಡು ಬಾಳು ನನ್ನ ಊರು ಚಾವಡಿ ಒಳಗ ತಂದು ಅಲ್ಲಿ ಹೊಡಿತಾರ, ಬಡಿತಾರ, ತುಂಬ ಹೆದರಿಕೆಯನ್ನ ತೋರಿಸ್ತಾರ. ಕೊನೆಗೆ ಬಹಳ ಒತ್ತಡ ಹೆಚ್ಚಾಗಿದ್ದುದರಿಂದ ಒಲ್ಲದ ಮನಸ್ಸಿನಿಂದ ಬಾಳು ಮಾಮ ಮದುವೆಗೆ ತಯಾರಾಗ್ತಾನೆ. ಅಕ್ಕೋಳ ಗ್ರಾಮದ ಹಿರಿಯಪ್ಪ ಖಿಲಾರೆ ಅನ್ನುವಂಥವನಿಗೆ ಬಾಳುನ ಅಕ್ಕ ಗಂಗೂಬಾಯಿಯನ್ನು ಕೊಟ್ಟಿರ್ತಾರೆ. ಅವರು ಅಗರ್ಭ ಶ್ರೀಮಂತರು ಇದ್ರು. ಅಕ್ಕ ಆ ಗಂಗೂಬಾಯಿಗೆ ಸತ್ಯವನ್ನುವಂಥ ಮಗಳಿರ್ತಾಳೆ. ಆ ಸತ್ಯವನ ಜೊತೆಗೆ ಬಾಳುನ ಮದುವೆ ಮಾಡುವುದು ನಿಶ್ಚಯ ಮಾಡ್ತಾರೆ. ಎರಡೂ ಕಡೆ ಹಿರಿಯರು ಒಟ್ಟಿಗೆ ಕೂಡ್ಕೊಂಡು ಬಾಳು ತನ್ನ ಭಾವಿ ಮಾವನಿಗೆ ಹೇಳ್ತಾನ, ನೀನು ಈ ಪ್ರಕಾರ ನನ್ನ ಮದುವೆ ಮಾಡಿದರೆ, ಮಾವನಿಗೆ ಹೇಳ್ತಾನ, ಅಕ್ಕನ ಗಂಡನಿಗೆ, ನೀನು ಈ ಪ್ರಕಾರ ನನ್ನ ಮದುವೆ ಮಾಡಿದರೆ ಬೇಗನೆ ನೀನು ಮುಸುರಿ ನೀರು ಕುಡ್ಕೊಂಡು ಸಾಯ್ತಿ, ಮತ್ತು ನಿನ್ನ ಹೆಣ ನನ್ನ ಮದುವೆ ಹಂದರದಿಂದಲೇ ಹೋಗ್ತದ ಅಂತ ಹೇಳಿಬಿಟ್ಟ. ಎಂಥ ಮಾತು ನೋಡ್ರಿ. ಅವಾಗ ಎಲ್ಲರೂ ಅಂದರು, ಬಾಳು ಒಂದು ಸ್ವಲ್ಪ ಹುಚ್ಚಿದಾನ, ಅವನು ತನಗೆ ತಿಳಿದಂಗ ಮಾತಾಡ್ತಾನ, ಅದಕ್ಕೆ ಭಾಳ ಯಾರು ತಲೆ ಕೆಡಿಸೋದು ಬೇಡ, ಅದನ್ನು ಅಷ್ಟೊಂದು ಗಂಭೀರವಾಗಿ ನಾವು ಪರಿಗಣಿಸೋದು ಬೇಡ ಅಂತ ತಿಳ್ಕೊಂಡು ಸುಮ್ಮನಾಗ್ತಾರ. ಒಟ್ಟಾರೆ ಅಂತೂ ಇಂತೂ ಬಾಳುನ ಲಗ್ನ ಆಗ್ತದ. ಹಂದರ ಇನ್ನೂ ಇಳಿಸೋದು ಇತ್ತು. ಆಕಸ್ಮಿಕವಾಗಿ ಅಕ್ಕನ ಗಂಡ ಮಾವ ಹಿರಿಯಪ್ಪ ಖಿಲಾರೆ ಇವನ ಆರೋಗ್ಯ ಕೆಡ್ತದ, ಅಸ್ವಸ್ಥನಾಗ್ತಾನ. ತಾನು ಬೇಗನೆ ಸಾಯ್ತೇನ ಅನ್ನುವಂತ ಅವಂಗ ಗುರುತಾಗ್ತದ. ಆ ಬಾಳುನ ಒಂದು ಸರ್ವಜ್ಞತನವನ್ನ, ಮರ್ಮವನ್ನ ಗುರುತಿಸಲಾರದಂಥ ಆ ಬಾಳುನ ಒಂದು ವಾಣಿಯನ್ನ, ಅವನಲ್ಲಿರುವಂಥ ಸರ್ವಜ್ಞತನವನ್ನ ಗುರುತಿಸಿರುವಂಥ ಮೊದಲನೇ ವ್ಯಕ್ತಿ ಯಾರಂದ್ರೆ ಬಾಳುನ ಮಾವ ಹಿರಿಯಪ್ಪನೇ ಆಗಿರ್ಬೋದು ಬಹುಶಃ.
ಏನು ಉಪಚಾರ ನಡೆಯದ ಅವಸ್ಥೆ ಉಂಟಾದಂಥ ಸಂದರ್ಭದೊಳಗ ತನ್ನ ಹೊಸ ಅಳಿಯನನ್ನ ಬಾಳುನನ್ನ ಕರೆದು, ನೋಡಪ್ಪ ಬಾಳು, ನಾನೀಗೂ ಸಾಯ್ತೇನೆ, ನಾನೀಗ ಸಾಯುವುದು ಶತಸಿದ್ಧ. ನನ್ನ ಹೆಂಡತಿ, ನನ್ನ ಗಂಡು ಮಕ್ಕಳಾಗಿರುವಂಥ ಹೂವಪ್ಪ, ಸಿದ್ದಪ್ಪ, ಹೆಣ್ಮಕ್ಕಳಾಗಿರುವಂಥ ಸತ್ಯವ್ವ, ಲಜ್ಮಾಬಾಯಿ, ಮನೆ ಎಲ್ಲರನ್ನ ಲಾಲನೆ ಪಾಲನೆ ಮಾಡ್ತೇನಂಥೇಳಿ ನನಗೆ ವಚನ ಕೊಡು ಅಂಥೇಳಿ ಅಳಿಯನಿಗೆ ಹಲಬಿದ. ಯಾರು? ಹಿರಿಯಪ್ಪ. ಬಾಳುನಿಗೆ ದಯ ಬಂದು ಅವನಲ್ಲಿ ದಯೆ ಉಂಟಾಗಿ ಬೇಗನೆ ವಚನ ಕೊಟ್ಟ. ಅವರನ್ನೆಲ್ಲರನ್ನ ಸಂಭಾಳಿಸುವಂಥ, ಅವರನ್ನ ಪಾಲನೆ ಪೋಷಣೆ ಮಾಡುವಂಥ ಜವಾಬ್ದಾರಿ ನನ್ನದು ಅಂಥೇಳಿ ಮಾವನಿಗೆ ವಚನ ಕೊಡ್ತಾನೆ. ಅಷ್ಟರೊಳಗ ಹಿರಿಯಪ್ಪನಿಗೆ ದೊಡ್ಡ ವಾಂತಿ ಬರ್ತದೆ. ಏಳುತ್ತಾ ಬೀಳುತ್ತಾ ಮುಸುರಿ ನೀರಿನ ಪಾತ್ರೆ ಒಳಗೆ ಬಿದ್ದು ಮರಣ ಹೊಂದಿಬಿಟ್ಟ. ಅವನ ಹೆಣ ಬಾಳೂನ ವಾಣಿಯೊಳಗೆ ಏನು ಮೊದಲು ನುಡಿದಿದ್ದನೋ ಅವನ ವಾಣಿಯಂತೆ ನಿಜವಾಗಿಯೂ ಮದುವೆ ಹಂದರದಿಂದಲೇ ಅವನ ಹೆಣ ಹೋಗ್ತದ. ಯಾರ್ದು? ಹಿರಿಯಪ್ಪ ಅಂತ. ಹಿರಿಯಪ್ಪ ಖಿಲಾರೆ, ಬಾಳು ಮಾಮನ ಮಾವ. ಆ ಪ್ರಕಾರ ಅಂತ್ಯ ಆಗ್ತದ ಅವನು. ಬಾಳುನ ಮಾವ ತೀರಿದ ನಂತರದ ಕಾಲದೊಳಗ ಬಾಳು ಬಹಳಷ್ಟು ವಿಚಿತ್ರ ಲೀಲೆಗಳನ್ನು ಆರಂಭ ಮಾಡ್ತಾನೆ. ಸತ್ತವರಂತೆ ಬಿದ್ದು ಬಿಡ್ತಿದ್ದ ಅಂತ ಬಾಳು. ದೇಹದಲ್ಲಿ ಜೀವ ಇರುವ ಯಾವ ಲಕ್ಷಣಗಳು ಸಹಿತ ಯಾರಿಗೂ ಕಾಣಿಸದೇ ಇದ್ದಾಗ ಜನರಿಗೆ ಗೊಂದಲ ಆಗ್ತಾ ಇತ್ತು. ಹೆಣ್ಮಕ್ಕಳು, ಗಂಡ್ಮಕ್ಕಳು, ದೊಡ್ಡವರು, ಸಣ್ಣವರು ಎಲ್ಲರೂ ಚೀರಾಡ್ತಿದ್ರು, ಅಳ್ತಿದ್ರು. ಇನ್ನೇನ ಒಂದು ಕತಿ ಮುಗದ ತಿಳ್ಕೊಂಡು ಕೂಡಿರುವಂಥ ಜನ ಇನ್ನೇನಿಲ್ಲ, ಮುಂದಿನ ವ್ಯವಸ್ಥೆ ಮಾಡ್ರಿ ಅಂತಿದ್ರಂತ. ಅಷ್ಟ ಅಲ್ಲದ ಸಿದ್ಕಿ ಮ್ಯಾಲ, ಅಂದ್ರ ಹೆಣ ಹೊರುವಂಥ ಆದ ಅಂಟದ ಮ್ಯಾಲ, ಆ ಸಿದ್ಕಿ ಮ್ಯಾಲ ದೇಹವನ್ನಿಟ್ಟು ಇನ್ನೇನ ನಾಲ್ಕು ಜನ ಎತ್ತಬೇಕು ಅಂತಿದ್ರಂತ. ಆಗ ನಿದ್ರೆಯಿಂದ ಎಚ್ಚರವಾಗಿ ಅಡ್ಡಾಡ್ತಿದ್ದಂತ. ಎಂಥ ಪವಾಡ ನೋಡ್ರಿ. ಇಂಥ ವಿಚಿತ್ರವಾದಂಥ ಆಟವನ್ನ, ವಿಚಿತ್ರವಾದಂಥ ಪವಾಡವನ್ನ ಆತ ಮಾಡ್ತಾನೆ ಅವಾಗ. ಅಂದ್ರೆ ಬಾಳುಮಾಮನ ಸಮಕಾಲೀನರು ಹೇಳುವಂಥ ಮಾತಿದು. ಅಂದ್ರೆ ದಕ್ಷಿಣೇಶ್ವರದ ರಾಮಕೃಷ್ಣ ಪರಮಹಂಸರು ತಮ್ಮ ಸಾಧನಾ ಅವಸ್ಥೆ ಒಳಗೆ ಸಹಜವಾಗಿ ನಿರ್ವಿಕಲ್ಪದ ಸಮಾಧಿ ಸ್ಥಿತಿ ಒಳಗೆ ಇರ್ತಿದ್ರಲ್ಲ, ಇದರಿಂದ ಅವರ ದೇಹ ಮೃತವಾದಂತೆ, ದೇಹ ಅಂದ್ರೆ ಜೀವ ಹೋದಂತೆ ಆಗ್ತಿತ್ತು ಅಂಥೇಳಿ ಅದೇನು ಹೇಳ್ತಿದ್ರಲ್ಲ ಅದು ಕತೆ, ಅದು ಪ್ರಸಿದ್ಧವಾದಂಥ ಕತೆ. ರಾಮಕೃಷ್ಣ ಪರಮಹಂಸರು ತಮ್ಮ ಹಳ್ಳಿಗೆ ಹೋದಾಗ ಆ ಕಡೆ ಭಾಗದ ಜನರಲ್ಲಿ ರಾಮಕೃಷ್ಣರ ಸಂಬಂಧದಲ್ಲಿ ಒಂದು ತಪ್ಪು ಕಲ್ಪನೆ ಹರಡಿತ್ತು ಅಂತ.
ಒಬ್ಬ ಮನುಷ್ಯ ಅಂತಿದ್ರಂತ, ಯಾವಾಗ ಬೇಕಾದಾಗ ಸಾಯ್ತಾನ, ಯಾವಾಗ ಬೇಕಾದಾಗ ಜೀವಂತನಾಗ್ತಾನ ಅಂತ ಹೇಳಿ ಹಿಂಗ ಅಂತಿದ್ರಂತ. ಅಂದ್ರೆ ಹೇಳುವ ತಾತ್ಪರ್ಯ, ಯೋಗಿಗಳು ತಮ್ಮ ಅಭ್ಯಾಸ ಬಲದಿಂದ ಸಹಜವಾಗಿ ತಮ್ಮ ಮನಸ್ಸನ್ನ ಆತ್ಮರೂಪದೊಳಗ ಸಮರಸ ಮಾಡ್ತಾ ಇದ್ರು. ಅವರ ಮನಸ್ಸು ಆನಂದಮಯವಾದಂಥ ಅವಸ್ಥೆ ಒಳಗಿರ್ತದೆ. ಸ್ವಂತದ ಶರೀರ, ಬೇರೆ ಜಗತ್ತು, ಇವುಗಳ ಜೊತೆಗೆ ಮನಸ್ಸಿನ ಯಾವುದೇ ಸಂಬಂಧ ಅವರಿಗೆ ಇರುವುದಿಲ್ಲ. ಈ ಸ್ಥಿತಿನ ನಿದ್ರೆ, ಎಚ್ಚರ, ಕನಸು, ಮೂರ್ಛಿತಾವಸ್ಥೆಗಿಂತ ಇದು ಭಿನ್ನವಾಗಿರುವಂಥ ಸ್ಥಿತಿ. ಭಕ್ತಿ ಶಾಸ್ತ್ರದೊಳಗ ಈ ಸ್ಥಿತಿಗೆ ಏನಂತ ಕರೀತಾರಂತಂದ್ರ ಸಮಾಧಿ, ಸಮಾಧಿ ಅಂತಾರೆ. ಸಾಮಾನ್ಯ ಮನುಷ್ಯರಿಗೆ ಪರಮಾರ್ಥದ ಒಂದು ಸೂಕ್ಷ್ಮ ಜ್ಞಾನ ಇಲ್ಲದಕ್ಕಾಗಿ ಯೋಗಿಯ ಶರೀರ ಹೆಣ ಆದಂತೆ ಅನಿಸ್ತದೆ. ಸ್ವಾಮಿ ವಿವೇಕಾನಂದರಿಗೆ ಪ್ರಥಮ ಬಾರಿಗೆ ನಿರ್ವಿಕಲ್ಪ ಸಮಾಧಿ ಹತ್ತಿದಾಗ ನರೇಂದ್ರ ತೀರ್ಕೊಂಡ್ರು, ವಿವೇಕಾನಂದರು ತೀರ್ಕೊಂಡ್ರು ಅಂಥೇಳಿ ಅನಿಸ್ತಾ ಇತ್ತು. ಬಾಳುಮಾಮಾರ ಚರಿತ್ರೆಯಲ್ಲೂ ಸಹಿತ ಇಂಥ ಘಟನೆಗಳು ಬಹಳಷ್ಟು ಆಗಿ ಹೋಗಿರ್ತಕ್ಕಂಥದ್ದು. ಬಾಳು ಮಾಮಾರು ಜನ್ಮಸಿದ್ಧ ಯೋಗಿಯಾಗಿದ್ದುದರಿಂದ ಯೋಗ ಸಾಮರ್ಥ್ಯದಿಂದ ಅವರು ಯಾವುದನ್ನು ಎಂದಿಗೂ ಸಂಭವಿಸಲಾರದ್ದನ್ನು ಅವರು ಮಾಡ್ತಾ ಇದ್ರು ಅಂತ. ಪುಣ್ಯಾತ್ಮರೇ, ಬಾಳು ಮಾಮಾರ ಬಾಲ್ಯದ ಒಂದು ಚರಿತ್ರೆ, ಬಾಲ್ಯದ ಜೀವನ. ಮತ್ತೆ ನಾವು ಮುಂದಿನ ವಿಡಿಯೋದಲ್ಲಿ, ಎರಡನೇ ಭಾಗದಲ್ಲಿ, ಮುಂದಿನ ಭಾಗದಲ್ಲಿ ಅವರ ಮುಂದುವರಿದಂಥ ಒಂದು ಚರಿತ್ರೆಯನ್ನ, ಅವರ ಒಂದು ಇಚ್ಛೆಯ ವಿರುದ್ಧವಾಗಿ ಅವರು ಅತ್ತಿ ಮನೆಯೊಳಗೆ ಇರುವಂಥ ಪ್ರಸಂಗ ಹೇಗೆ ಬರ್ತದೆ, ಇನ್ನೂ ರೋಚಕವಾಗಿರುವಂಥ ಸಾಕಷ್ಟು ಪವಾಡಗಳನ್ನು, ಲೀಲೆಗಳನ್ನು ಹೊಂದಿರುವಂಥ ಚರಿತ್ರೆಯನ್ನು ನಾವು ಅರಿಯುವುದದ. ಪುಣ್ಯಾತ್ಮರೇ, ತಾವೆಲ್ಲ ಸದ್ಗುರು ಸಂತ ಬಾಳುಮಾಮರ ಚರಿತ್ರೆಯನ್ನು ಕೇಳಿ ತಮ್ಮ ಬದುಕನ್ನು ಆನಂದಮಯವಾಗಿ, ಸುಖಮಯವನ್ನಾಗಿ ಮಾಡಿಕೊಳ್ಳಲು ತಮ್ಮಲ್ಲಿ ಕೋರುತ್ತಾ ನನ್ನೆರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಓಂ ಶಾಂತಿ.